ಅಧ್ಯಕ್ಷರು ಇಲ್ಲಿ ತಾಲೂಕು ಕಮಿಟಿನ ವಿಸರ್ಜನೆ ಮಾಡಲಾಗಿದೆ.
ಅಷ್ಟೇ.
ಯಾವುದೇ ತಾಲೂಕು ಕಮಿಟಿ ಇಲ್ಲ, ತಾಲೂಕು ಅಧ್ಯಕ್ಷರು ಇಲ್ಲ, ಕಾರ್ಯ ಯಾವುದೂ ಇಲ್ಲ, ಯಾವುದೇ ಕಮಿಟಿ ಇಲ್ಲ.
ಖತಮ್, ಮುಗಿದೋಯ್ತು.
ಅಧ್ಯಕ್ಷರು ಇಲ್ಲಿ ತಾಲೂಕು ಕಮಿಟಿನ ವಿಸರ್ಜನೆ ಮಾಡಲಾಗಿದೆ.
ಅಷ್ಟೇ.
ಯಾವುದೇ ತಾಲೂಕು ಕಮಿಟಿ ಇಲ್ಲ, ತಾಲೂಕು ಅಧ್ಯಕ್ಷರು ಇಲ್ಲ, ಕಾರ್ಯ ಯಾವುದೂ ಇಲ್ಲ, ಯಾವುದೇ ಕಮಿಟಿ ಇಲ್ಲ.
ಖತಮ್, ಮುಗಿದೋಯ್ತು.
30 ವರ್ಷದಿಂದ ಬಂದು ಜನತಾದಳದಲ್ಲಿ ಬಂದು ಸಕ್ರಿಯವಾಗಿ ಕೆಲಸ ಮಾಡ್ಕೊಂಡು ಬಂದು ನಮ್ಮಲ್ಲಿ ಎಲ್ಲಾ ವಿಷಯಗಳಲ್ಲಿ ಬಂದು ಹೋರಾಟಗಳಲ್ಲಿ ಒಡನಾಡಲ್ಲಿ ಬಂದು ಜೈಲಿಗೆ ಹೋಗಿದ್ದು, ಆಮೇಲೆ ಬಂದು ಸ್ಟೇಷನಲ್ಲಿ ಹೋಗಿ ಎಷ್ಟೋ ಕಾರ್ಯಕ್ರಮಗಳೆಲ್ಲ ಮಾಡಿ ಇವತ್ತಿನ ದಿವಸ ನಮ್ಮನ್ನ ಬಿಟ್ಟು ಅಗಲಿದ್ದಾರೆ. ಅವರಿಗೆ ಒಂದು ನಮ್ಮ ಪಕ್ಷದ ವತಿಯಿಂದ ಒಂದು ಶ್ರದ್ಧಾಂಜಲಿ ಒಂದು ಮಾಡಬೇಕಂತ ಒಂದು ಬಯಸಿದ್ದೀವಿ ನಾವೆಲ್ಲ. ಸೊ ಮೊದಲನೇದಾಗಿ ಬಂದು ಅವ್ರಿಗೂ ನಿಧನರಾಗಿರ್ತಕ್ಕಂಥ ಅವರಿಗೆ ಒಂದು 2 ನಿಮಿಷ ನಾವೆಲ್ಲ ಬಂದು ಮೌನಾಚರಣೆ ಮಾಡಿಬಿಟ್ಟು ಮುಂದಕ್ಕೆ ಬಂದು ಅವರಿಗೆ ಭಾವಚಿತ್ರ ಇಲ್ಲಿ ಇದೆ, ಅವರಿಗೆ ಶ್ರದ್ಧಾಂಜಲಿ ಎಲ್ಲರೂ ಸೇರಿ ಮಾಡೋಣ ಅಂತ ಹೇಳಿ ಕೇಳ್ಕೊಳ್ತಾ ಇದ್ದೀವಿ.
ಜೆಡಿಎಸ್ ಕಾರ್ಯಕರ್ತರು ಮಾತ್ರ ಸರ್, ಬೇರೆ BJP ಏನು ಹೇಳಿಲ್ಲ. ಜೆಡಿಎಸ್ ಕಾರ್ಯಕರ್ತ ಮೊದಲನೇ ಸಭೆ KGF ಅಲ್ಲಿ ತಮಗೆಲ್ಲ ಗೊತ್ತೇ ಇದೆ. ಮುಂಬರುವ ಲೋಕಸಭಾ ಚುನಾವಣೆಯಲ್ಲಿ ನಮ್ಮ ಜಿಲ್ಲೆಗೆ ನಮ್ಮ JDS ಪಕ್ಷದಿಂದ BJP ಹಾಗೂ JDS ಅಭ್ಯರ್ಥಿಯಾಗಿ ಮಲ್ಲೇಶ್ ಬಾಬು ಅವರನ್ನು ಆಯ್ಕೆ ಮಾಡಿ ನಮ್ಮ ವರಿಷ್ಠರು ಕಳಿಸಿದ್ದಾರೆ. ಆದ್ದರಿಂದ ನಾಳೆ ನಾಮಪತ್ರ ಸಲ್ಲಿಕೆ ಮುಖಾಂತರ ಅಧಿಕೃತವಾಗಿ ಚಾಲನೆ ಕೊಡ್ತಾರೆ ಚುನಾವಣೆಗೆ. ಆದ್ದರಿಂದ ಮುಂದೆ ಹೋಗೋ ಸಾಧ್ಯ ಬಾಧ್ಯಗಳ ಬಗ್ಗೆ ನಾವು ಹೆಂಗೆ ನಡ್ಕೋಬೇಕು, ಹೆಂಗೆ ಕಾರ್ಯಕ್ರಮ ರೂಪಿಸಬೇಕು, ಹೆಂಗೆ ಚುನಾವಣಾ ಪ್ರಚಾರ ಮಾಡಬೇಕು, ಎಲ್ಲ ಒಮ್ಮತವಾಗಿ ಒಗ್ಗಟ್ಟಿಂದ ಹೋದರೆ ಇನ್ನು ಈ ಸಂದರ್ಭದಲ್ಲಿ ಒಂದು ಒಳ್ಳೆಯ ಸಂದೇಶ ಹೋಗುತ್ತೆ, ಒಳ್ಳೆಯ ಸನ್ನಿವೇಶನೂ ಇದೆ. ನಮ್ಮ ಭಾರತದಲ್ಲಿ ನರೇಂದ್ರ ಮೋದಿ ಅವ್ರ ಕೈ ಬಲಪಡಿಸಬೇಕಂದ್ರೆ ನಾವೆಲ್ಲ ಅದೇ ನಮ್ಮ JDS ಪಕ್ಷ, ನಮ್ಮ ಮಾನ್ಯ ದೇವೇಗೌಡರು, ಕುಮಾರಣ್ಣವರು ಎಲ್ಲ ಒಟ್ಟಿಗೆ ಸೇರಿ ನಮ್ಮ ಮಲ್ಲೇಶ್ ಬಾಬು ಅವ್ರನ್ನ ನಮ್ಮ NDA ಮೈತ್ರಿ ಅಭ್ಯರ್ಥಿಯಾಗಿ ಕಣಕ್ಕಿಳಿಸಿದ್ದಾರೆ. ಅದರಿಂದ ಎಲ್ಲರೂ ನಾವು ಒಮ್ಮತದಿಂದ ಎಲ್ಲರೂ ಒಮ್ಮತವಾಗಿ ಇದ್ರೂ ಇಲ್ದಿರೂ ಎಲ್ಲರೂ ಕೈ ಜೋಡಿಸಿ ನಮ್ಮ ನರೇಂದ್ರ ಮೋದಿಯನ್ನು ಹಾಗೂ ನಮ್ಮ ಕುಮಾರಸ್ವಾಮಿ, ದೇವೇಗೌಡರ ಕೈ ಬಲಪಡಿಸಬೇಕಾಗಿ ನಾನು ಈ ಮೂಲಕ ತಮ್ಮಲ್ಲಿ.
ಲೋಕಸಭಾ ಎಲೆಕ್ಷನ್ ಬಂದಿದೆ, ನಮ್ಮ ಮಲ್ಲೇಶ್ ಬಾಬು ಕೊಟ್ಟಿದ್ದಾರೆ BJP alliance. ಅವ್ರನ್ನ ಗೆಲ್ಲಬೇಕಾದ್ರೆ ಎಲ್ಲ BJP ಮತ್ತು ಜಾತ್ಯತೀತ ಜನತಾ ದಳದ ಮುಖಂಡರು ಎಲ್ಲ ಸೇರಿ ಒಗ್ಗಟ್ಟಾಗಿ ಕುಂತ್ಕೊಂಡು ಬೂತ್ ವೇದ್ ಕಮಿಟಿ ಮಾಡಿಬಿಟ್ಟು ಹೊಂದಾಣಿಕೆಯಾಗಿ ಯಾವ ಥರ ಪ್ರಪೋಸಲ್ ಮಾಡ್ಬೇಕಂತ ಬಿಟ್ಟು ಎಲ್ಲ ಮಾತನಾಡಿ ನಾವು ಡಿಸಿಷನ್ ತೆಗಿಬೇಕು.
ಸ್ವೀಕರಿಸಿದ ಪೇಟಿಎಂ ಪೇಮೆಂಟ್ನ ಮೊತ್ತ ₹50.
ನರೇಂದ್ರ ಮೋದಿ ಮೂರನೇ ಟೈಮು ಪ್ರೈಮ್ ಮಿನಿಸ್ಟರ್ ಆಗಬೇಕು. ನಮ್ಮ ಕುಮಾರಣ್ಣ, ದೇವೇಗೌಡ ಸಾಹೇಬರು ಎಲ್ಲ ಮೂರು ಜಾಗದಲ್ಲಿ ಜೆಡಿಎಸ್ ಪರ ಪೊಸಿಷನ್ ಇದೆ ಏನು. ಅದರಿಂದ ಎಲ್ಲರಿಗೂ ಒಂದ್ಸಲಿ ಕುಂತ್ಕೊಂಡು ನಾವು ಏನೋ ಯಾವ ಥರ ಎಲೆಕ್ಷನ್ ನಡೆಸಬೇಕು, ಎಲ್ಲಿ ಮೀಟಿಂಗ್ ಆಗಬೇಕು, ಏನು ಮಾಡ್ಬೇಕು, ಮನೆ ಮನೆಗೆ ಹೋಗ್ಬೇಕು, ಏನೋ ಬೂತ್ ಕಮಿಟಿ ಯಾವ ಥರ ಮಾಡಬೇಕು. ಅವ್ರಿಗೂ ವಹಿಸ್ಬಿಟ್ರೆ ಅವ್ರು ಓಡಾಡ್ತಾರೆ, ವಹಿಸದೇ ಇದ್ರೆ ಅವ್ರ ಯಾವ ಥರ ಓಡಾಡ್ಬೇಕಂತ ಗೊತ್ತಿಲ್ಲ. ಆ ಥರ ಕಾರ್ಯಕ್ರಮ ಮಾಡಿಕೊಂಡು ಎಲ್ಲ ಹೊಂದಾಣಿಕೆ ಹೋಗಿ ನಮ್ಮ ಮಲ್ಲೇಶ್ ಬಾಬು ಜೈಶೀಲನಾಗಿ ಮಾಡ್ಬೇಕಂತ.
ಮಾನ್ಯ ಮಾಧ್ಯಮ ಮಿತ್ರರಿಗೆಲ್ರಿಗೂ ಸ್ವಾಗತ ಮಾಡ್ತಾ ಇದ್ದೀನಿ. ಇವತ್ತಿನ ದಿವಸ ನಾವೆಲ್ಲ ಸೇರಿರೋದು ಮೊಟ್ಟ ಮೊದಲನೇದಾಗಿ ನಮ್ಮ ಪಕ್ಷದ ವತಿಯಿಂದ ಜೊತೆಗೆ NDA ಅಭ್ಯರ್ಥಿ ಅಂತ ನಮ್ಮ ಮಲ್ಲೇಶ್ ಬಾಬು ಅವ್ರಿಗೆ ಬಂದು ಅಭ್ಯರ್ಥಿಯಾಗಿ ಆಯ್ಕೆ ಮಾಡಿದ್ದಾರೆ. ಇವಾಗ ನಾವು ಪಕ್ಷದವರಾಗಿ ನಾವು ಏನು ಮಾಡಬೇಕು ಅನ್ನೋ ಒಂದು ಉದ್ದೇಶದಿಂದ ನಾವು ಯಾವ ರೀತಿ ಬಂದು ಸ್ಟ್ರಾಟಜೀಸ್ನ ಮಾಡಬೇಕು. ಯಾಕಂತ ಹೇಳಿದ್ರೆ ಇವಾಗ ಬಂದು ಬರೀ JDS ಮಾತ್ರನೇ ಬಂದು ಈ ಚುನಾವಣೆ ಪ್ರಚಾರದಲ್ಲಿ ಹೋಗೋಂಗಿಲ್ಲ. ಯಾಕಂತ ಹೇಳಿದ್ರೆ ಇವಾಗ JDS ಮತ್ತು BJP ಒಂದಾಗಿ ಸೇರಿ NDA party ಅಂತ ಒಂದು ಮುಂದೆ ಇಟ್ಟು ನಾವು ಹೋಗ್ಬೇಕಾಗುತ್ತೆ. ಈಗ ತಾನೇ ನಮ್ಮ ಮಾಧ್ಯಮ ಮಿತ್ರರು ಹಿರಿಯರಾದಂಥ ನಮ್ಮ ಸಂಘಟನವರು ಒಂದು ಪ್ರಶ್ನೆಯನ್ನು ಕೇಳಿದರು. ನಿಜವಾಗ್ಲೂ ಅದು ಸದ್ಯದ ಪರಿಸ್ಥಿತಿನಲ್ಲಿ ಒಂದು ಉತ್ತಮವಾದ ಒಂದು ಪ್ರಶ್ನೆಯಾಗಿರುತ್ತೆ. ಇವಾಗ ನಿಮ್ಮೆಲ್ಲ ಮಾಧ್ಯಮದವ್ರಿಗೂ ಗೊತ್ತಿದೆ, ಈ ಪಕ್ಷವನ್ನು ಬಂದು ಈ ಕ್ಷೇತ್ರದಲ್ಲಿ ಬಂದು ಸ್ಥಾಪನೆ ಮಾಡಿದ್ದು ನಾವು. ಸುಮಾರು ಒಂದು 35 ವರ್ಷದಿಂದ ಈ ಪಕ್ಷದಲ್ಲಿ ಸಕ್ರಿಯವಾಗಿ ಕೆಲಸ ಮಾಡ್ಕೊಂಡು ಬರ್ತಾ ಇದ್ದೀವಿ. ನಮ್ಮಲ್ಲಿ ಬಂದು ಏರುಪೇರುಗಳು ನಡೀತಾ ಇರ್ತದೆ. ನಾವು ಬಂದು ಗೆದ್ದಿರೋದಿಲ್ಲ ಚುನಾವಣೆಯಲ್ಲಿ. ಹಲವಾರು ಚುನಾವಣೆಗಳಲ್ಲಿ ಬಂದು ನಮ್ಮ ಪಕ್ಷ ಬಂದು ಅಷ್ಟೊಂದು ಹೆಚ್ಚಿನ ಮತಗಳನ್ನು ಕೂಡ ಪಡೆದಿಲ್ಲ. ಬಟ್ ಈಗ ತಾನೇ ನಡೆದಿರತಕ್ಕಂಥ ಅಸೆಂಬ್ಲಿ ಚುನಾವಣೆಯಲ್ಲಿ ನಮ್ಮ ಪಕ್ಷದ ಕಾರ್ಯಕರ್ತರು ಅಥವಾ ಮುಖಂಡರಿಂದ ಏನೂ ಲೋಪದೋಷಗಳಾಗಿಲ್ಲ. ಸಕ್ರಿಯವಾಗಿ ಬಂದು ಎಲ್ಲರೂ ಬಂದು ದುಡಿಬೇಕನ್ನೋ ಒಂದು ಉದ್ದೇಶದಿಂದ ಬಂದು ಎಲ್ಲರೂ ತಯಾರಾಗಿದ್ದರು. ಆದರೆ ಸಮಸ್ಯೆ ಏನಂತ ಹೇಳಿದರೆ, ಈ ಊರಿಗೂ ಮತ್ತು ಈ ಪಕ್ಷಕ್ಕೂ ಸಂಬಂಧನೇ ಇಲ್ಲದ ಒಂದು ಅಭ್ಯರ್ಥಿಯನ್ನು ಬಂದು ನಮ್ಮ ಕ್ಷೇತ್ರಕ್ಕೆ ಬಂದು ನಮಗೆ ಮೇಲೆ ಬಂದು ಅವರು ಆಯ್ಕೆ ಮಾಡಿದರು. ಇದು ಯಾರು ಸೆಲೆಕ್ಟ್ ಮಾಡಿದ್ರು ಅನ್ನೋದು ನಮ್ಗೆ ಗೊತ್ತಿಲ್ಲ. ಬಟ್ ಆ ಪರಿಸ್ಥಿತಿ ಏನಂತ ಹೇಳಿದ್ರೆ, ನಮ್ಮ ಪಕ್ಷದ ವರಿಷ್ಠರು ಯಾವಾಗ ಬಂದು ಬಿ ಫಾರ್ಮ್ ಕೊಟ್ಬಿಟ್ರು ಅವಾಗ ನಾವು ಅವ್ರಿಗೋಸ್ಕರ ಕೆಲಸ ಮಾಡ್ಬೇಕಂತ ಒಂದು ಅನಿವಾರ್ಯದ ಪರಿಸ್ಥಿತಿ ಅದು ಇದ್ರೂ ಬಂದು ಆ ಒಂದು ನಿಟ್ಟಿನಲ್ಲಿ ನಾವು ಬಂದು ಮಾಡಬೇಕಂತ ಉದ್ದೇಶ ಇದ್ರೂ ಆ ಕ್ಯಾಂಡಿಡೇಟ್ ಪತ್ತೆ ಇಲ್ಲ. ಒಬ್ಬ ಕ್ಯಾಂಡಿಡೇಟ್ ಆದವನು ಬಂದು KGF ಕ್ಷೇತ್ರದಲ್ಲಿ ಇಲ್ಲ ಅಂತ ಹೇಳಿದ್ರೆ ಕಾರ್ಯಕರ್ತರು ಏನ್ ಮಾಡೋದು?
ಸೊ ಈ ಪರಿಸ್ಥಿತಿಯಲ್ಲಿ ಬಂದು ಕಳೆದ ಚುನಾವಣೆಯಲ್ಲಿ ಬಂದು ನಮ್ಮ ಪಕ್ಷಕ್ಕೆ ಬಂದು ಹೀನಾಯವಾದ ಒಂದು ಸೋಲನ್ನು ಉಂಟು ಮಾಡಿದ್ದಕ್ಕೆ ಕಾರಣ ನಮ್ಮ ಪಕ್ಷದ ಕಾರ್ಯಕರ್ತರಲ್ಲ, ಅವರವರು ಅವ್ರ ಇಷ್ಟಕ್ಕೆ ಬಂದು. ಯಾಕಂತ ಹೇಳಿದ್ರೆ ಇಲ್ಲಿ ಬಂದ ಮೇಲೆ ಆ ಅಭ್ಯರ್ಥಿ ಇಲ್ಲ ಸಲ್ಲದೆಲ್ಲ ಬಂದು ಗ್ರೂಪಿಸಮ್ ಎಲ್ಲ ಮಾಡಿಬಿಟ್ರು. ಕಾಂಗ್ರೆಸ್ನವ್ರ ಹತ್ರ ಹೋಗಿ ಭೇಟಿ ಮಾಡೋದು, ಬಿಜೆಪಿನವ್ರನ್ನ ಭೇಟಿ ಮಾಡೋದು, ಅವ್ರಿಗೆ ದುಡ್ಡು ಕೊಡೋದು, ಇವ್ರಿಗೆ ದುಡ್ಡು ಕೊಡೋದು, ಅವ್ರ ಉದ್ದೇಶ ಏನಂತಾನೆ ನಮಗೆ ಗೊತ್ತಿರಲಿಲ್ಲ. ಈಗಲೂ ನಾನು ಸೇರಿದ್ದೀನಿ, ಇಲ್ಲಿ ಸಭೆ ಮಾಡ್ತಾ ಇದ್ದೀನಿ. ನಮ್ಮ ಸಂಘಟನವರು ಕೇಳಿದ್ರು ಒಂದು ಪ್ರಶ್ನೆ, ನಿಮ್ಮನ್ನ ಕ್ಯಾಂಡಿಡೇಟ್ ಭೇಟಿ ಮಾಡಿದ್ರ ಅಂತ. ನಿಜ ಹೇಳ್ಬೇಕಾದ್ರೆ ಇವತ್ತುವರೆಗೂ ಬಂದು ಕ್ಯಾಂಡಿಡೇಟ್ ನಮ್ಮ ಹತ್ರ ಬಂದು ಕಾಲ್ ಮಾಡಿಲ್ಲ, ನಮ್ಮ ಹತ್ರ ಮಾತಾಡಿಲ್ಲ. ಇದುವರೆಗೂ ಬಂದು ಕ್ಷೇತ್ರದಲ್ಲಿ ಏನು ಮಾಡ್ಬೇಕಂತಿದ್ದೀರಾ ಸರ್, ನೀವು ಸಹಾಯ ಮಾಡಬೇಕು ಅಂತ ಒಂದು ಮಾತು ಕೂಡ ಅವ್ರು ಕೇಳಲಿಲ್ಲ. ಬಟ್ ನಾವು ಯಾಕೆ ಸೇರಿದೀವಿ ಅಂತ ಹೇಳಿದ್ರೆ, ನಮ್ಮೆಲ್ರಿಗೂ ಬಂದು ಪೂಜ್ಯ ದೇವೇಗೌಡರು ನಮ್ಮ ಮುಖಂಡರು, ಅವ್ರು ಬಿ ಫಾರ್ಮ್ ಕೊಟ್ಟಿದ್ದಾರೆ. ನಮ್ಮ ಕುಮಾರಣ್ಣ ಬಂದು ಮಾಜಿ ಮುಖ್ಯಮಂತ್ರಿಗಳು ನಮ್ಮ ನಾಯಕರು. ನಾವು ಕ್ಯಾಂಡಿಡೇಟ್ ಮುಖ ನೋಡೋದಿಲ್ಲ. ಕ್ಯಾಂಡಿಡೇಟ್ ನಮ್ಮ ಹತ್ರ ಬರಲಿ ಬರದೆ ಹೋಗಲಿ, we do not care for that at all. ನಮ್ಮ ಉದ್ದೇಶ ಪಕ್ಷಕ್ಕೋಸ್ಕರ ದುಡಿಬೇಕು, ಪಕ್ಷದ ಹಿತದೃಷ್ಟಿಯಿಂದ ಬಂದು ನಾವೆಲ್ಲ ಸೇರಿದ್ದೀವಿ, ಪಕ್ಷಕ್ಕೋಸ್ಕರ ನಾವು ದುಡಿತೀವಿ, ಅದು ಮುಂದುವರಿತದೆ. ಇವಾಗ ಪರಿಸ್ಥಿತಿ ಏನಂತ ಹೇಳಿದ್ರೆ, KGF ಕ್ಷೇತ್ರದಲ್ಲಿ ಕಳೆದ ಚುನಾವಣೆಗಳಲ್ಲಿ ಪಾರ್ಲಿಮೆಂಟ್ ಎಲೆಕ್ಷನ್ಸ್ನಲ್ಲಿ right from the days of Doctor Venkatesh, ಉದಾಹರಣೆಗೆ ನಾನು ಹೇಳ್ತಾ ಇದ್ದೀನಿ, ಡಾಕ್ಟರ್ ವೆಂಕಟೇಶ್ ಬಂದು ಫಸ್ಟ್ ಫಸ್ಟ್ GY Krishnan ಬಂದು ಟೈಗರ್ ಕಂಟಿನ್ಯೂಸ್ಲಿ ಬಂದು ವಿನ್ನರ್ ಆಗಿದ್ದರು, ಕಂಟಿನ್ಯೂಸ್ಲಿ 5 ಸಾರಿ MP ಆಗಿದ್ದವರು. ಅವ್ರನ್ನ ಸೋಲ್ಸ್ಬೇಕಾದ್ರೆ ನಾವು ದುಡಿದಿದ್ದೀವಿ. ಅವಾಗ ಹಗಲು ರಾತ್ರಿ ಬಂದು ರೋಡಲ್ಲಿ ಬಂದು ನಾವು ಸಿಂಬಲ್ನ ಬರೆದು ಪ್ರಚಾರ ಮಾಡಿ ಕ್ಯಾಂಡಿಡೇಟ್ನ ಗೆಲ್ಸಿದೀವಿ. ಯಾಕಂತ ಹೇಳ್ತಾ ಇದ್ದೀನಿ ಅಂದ್ರೆ, that was the election where BJP ಪಕ್ಷ ಕಂಟೆಸ್ಟ್ ಮಾಡಿಲ್ಲ ಅವಾಗ. ನೀವು ಅದಕ್ಕೆ ನಂತರ ನೀವು ಸ್ಟ್ಯಾಟಿಸ್ಟಿಕ್ಸ್ ನೋಡಿದ್ರೆ ಎಲ್ಲ ಎಲೆಕ್ಷನ್ಸಲ್ಲೂ ಕಾಂಗ್ರೆಸ್ಸು, BJP ಮತ್ತು JDS candidate ಆಗಿದ್ದಾರೆ. ಈ ಅರಿಥಮೆಟಿಕ್ಸ್ ನೀವು ನೋಡಬೇಕಾದ್ರೆ ಎಲ್ಲ ಚುನಾವಣೆಯಲ್ಲಿ JDS ಮತ್ತು BJP vote strength ಏನಿದೆ ಅಂತ ಹೇಳಿದ್ರೆ ನಿಯರ್ಲಿ ಅರೌಂಡ್ 60 to 65% ಇದೆ JDS and BJP percentage. Congress party ಬರೀ 40% ಅಷ್ಟೇ ಇರೋದು. ಇವಾಗ this is the first time ಈ ಎರಡು ಪಕ್ಷ ಒಂದಾ ಸೇರಿದೆ. ಈ ಎರಡು ಪಕ್ಷ ಒಂದಾ ಸೇರಿರೋದ್ರಿಂದ ಖಂಡಿತವಾಗಿ ಬಂದು ನಮ್ಮ JDS ಅಭ್ಯರ್ಥಿ ಬಂದು KGF ಅಲ್ಲಿ ಜಯಭೇರಿ ಮಾಡ್ತಾರೆ. ನಮ್ಮ ಕೋಲಾರ ಕಾನ್ಸ್ಟಿಟ್ಯೂನ್ಸಿನಲ್ಲಿ ನಮ್ಮ MP ಒಂದು ಗೆಲ್ಲುವ ಒಂದು ಅವಕಾಶಗಳು ತುಂಬ ಕಾಣು ಬಂದಿದೆ. ಅದೇ ರೀತಿ ನಾವು KGF ಅಲ್ಲಿ ನೋಡ್ತಾ ಇದ್ದೀವಿ, it is one of the important constituency other than the other constituency ಬಿಟ್ಟರೆ ನಮ್ಮ ಕ್ಷೇತ್ರದಲ್ಲಿ ಪಬ್ಲಿಕ್ ಸೆಕ್ಟರ್ ಅಂಡರ್ಟೇಕಿಂಗ್ BEML ಇದೆ. ಇದಕ್ಕೆ ಮುಂಚಿತವಾಗಿ ಬಂದು ಭಾರತ್ ಗೋಲ್ಡ್ ಮೈನ್ಸ್ ಲಿಮಿಟೆಡ್ ಇತ್ತು. ಇವತ್ತುವರೆಗೂ ಬಂದು ಆ 3000 ಚಿಲ್ಲರೆ ಕಾರ್ಮಿಕರದ ಸಮಸ್ಯೆ ಬಗೆಹರಿಸಲಿಲ್ಲ. ಯಾರು MP ಆಗಿದ್ದರು, ಇವತ್ತುವರೆಗೂ ಆ ಕಾರ್ಮಿಕರದ ಸಮಸ್ಯೆ ಬಂದು ಬಗೆಹರಿಸಲಿಲ್ಲ. ಅವ್ರು ವಾಸವಿರ್ತಕ್ಕಂಥ ಮನೆಗಳು ಬಂದು ಅವ್ರಿಗೂ ಸ್ವಂತ ಮಾಡಿಕೊಟ್ಟಿಲ್ಲ. ಅದೇ ಸ್ಟ್ರೋಕ್ ಅಲ್ಲಿ ಬಂದು ಕಂಪನಿನ ಬಂದು ಕ್ಲೋಸ್ ಮಾಡಿಬಿಟ್ಟು ಬೀದಿ ಪಾಲ್ ಮಾಡಿಬಿಟ್ಟು.
ಈ ಎಂಪ್ಲಾಯೀಸ್ ಯಾಕಪ್ಪ ಅಂತ ಹೇಳಿದ್ರೆ ಅವರು ಬಂದು ಯಾಕೆ ಅವ್ರು ಬಂದು ಏನು ನೋಡಿಲ್ಲ, ಸರ್ಕಾರ ಯಾಕೆ ನಮ್ಮ ಮೇಲೆ ಗಮನ ತರಿಸಿದ್ರಿಂದ, it is absolutely purely the because we are all belonging to the schedule caste people, the minority people, the backward communities. ನಮ್ಮನ್ನ ಬಂದು ಅವರು ಬಂದು ಕಡೆಗಣಿಸಿದ್ದಾರೆ. ಸೊ this time ನಾವು ಏನೊಂದು ಉದ್ದೇಶದಿಂದ ಬಂದು ಕೆಲಸ ಮಾಡ್ಬೇಕಂತ ಹೇಳಿದ್ರೆ, ನಮಗೆ ನಮ್ಮ ಕ್ಷೇತ್ರದಲ್ಲಿ ಬಂದು ಆಲ್ಟರ್ನೇಟಿವ್ ಎಂಪ್ಲಾಯ್ಮೆಂಟ್ ಅಪರ್ಚುನಿಟಿ ಕ್ರಿಯೇಟ್ ಆಗಬೇಕು. ಈಗ ಬಿಜೆಪಿ ಜೊತೆ ಬಂದು ಹೊಂದಾಣಿಕೆ ಆಗಿದ್ದಾರೆ. ಒಳ್ಳೆಯ ಒಂದು MP candidate ನಮಗೆ ಬೇಕಾಗುತ್ತೆ. Is also MBA graduate. So ಅವ್ರು ಖಂಡಿತವಾಗಿ ಮುಂದೆ ಇದ್ರ ಬಗ್ಗೆ ಬಂದು ಸ್ವಲ್ಪ ಕಾಳಜಿ ವಹಿಸ್ತಕ್ಕೆ ಅಂತ ಒಂದು ವ್ಯಕ್ತಿಯಾಗಿದ್ದಾರೆ. ಸೊ ಅಂತ ಆ ನಿಟ್ಟಿನಲ್ಲಿ ಬಂದು ನಮ್ಮ ಅಭ್ಯರ್ಥಿ ಬಂದು ಒಂದು ವಿಜಯ ಒಂದು ಪಟಾಕಿಯನ್ನು ಬಂದು ಹಾರಿಸ್ತಾರೆ ಅನ್ನೋ ಒಂದು ನಂಬಿಕೆಯಿಂದ ನಮ್ಮಲ್ಲಿ ಬಂದು ಅವ್ರು ಭೇಟಿ ಮಾಡಿದಾರೋ ಭೇಟಿ ಮಾಡಿಲ್ಲ. ಇವತ್ತು ನಾವು ಸೇರಿರೋದಕ್ಕೆ ಉದ್ದೇಶ ಬಂದು ಮಾಧ್ಯಮದ ಮಿತ್ರರ ಮುಖಾಂತರ ಬಂದು ನಾವು JDS ಪಕ್ಷದ ಕಾರ್ಯಕರ್ತರು ಅಥವಾ ಮುಖಂಡರು ಏನೇ ನಮ್ಮಲ್ಲಿ ಬಂದು ಡಿಫರೆನ್ಸಸ್ ಆಫ್ ಒಪಿನಿಯನ್ಸ್ ಇದ್ರೂ ಕೂಡ ಪಕ್ಷದ ಹಿತದೃಷ್ಟಿಯಿಂದ ನಾವು ಒಂದಾಗಿ ಸೇರಿ ನಾವು ಪಾರ್ಟಿ ಕೆಲಸ ಮಾಡ್ತೀವಿ ಅನ್ನೋ ಒಂದು ಉದ್ದೇಶದಿಂದ ಆ ಮೆಸೇಜಿನ ಸಂದೇಶವನ್ನು ತಮ್ಮ ಮುಖಾಂತರ ಸೇರಿಸಬೇಕು ಅನ್ನೋ ಒಂದು ಉದ್ದೇಶದಿಂದ ಬಂದು ನಾವೆಲ್ಲ ನಿಮ್ಮನ್ನು ಕರೆದಿದ್ದೀವಿ. ಇಷ್ಟೇ. ಇವತ್ತುವರೆಗೂ ಬಂದು ನಮ್ಮ ಕ್ಯಾಂಡಿಡೇಟ್ ಆಗಲಿ, ಡಿಸ್ಟ್ರಿಕ್ಟ್ ಪ್ರೆಸಿಡೆಂಟ್ ಆಗಲಿ, ಅಲ್ಲ ಡಿಸ್ಟ್ರಿಕ್ಟ್ ಕಮಿಟಿ ಆಗಲಿ, nobody have bother to even think about this constituency people. ಇವಾಗ ನಾನು ನನ್ನ ಪರ್ಸನಲ್ ವ್ಯಕ್ತಿತ್ವ ನಾನು ಹೇಳ್ತೀನಿ. ನಾನು ಬಂದು ಯಾರಾದ್ರೂ ಕ್ಯಾಂಡಿಡೇಟ್ ಆದರೆ ಅವ್ರ ಹಿಂದೆ ಹೋಗೋದು, ಅಥವಾ ಪ್ರೆಸಿಡೆಂಟ್ ಇದ್ದಾರೆ ಅಂದ್ರೆ ಅವ್ರ ಹಿಂದೆ ಹೋಗೋದು ನನ್ನ ಅಭ್ಯಾಸ ಆ ಥರ ಇಲ್ಲ. ನಾನು ಅಂತ ಯಾರಿಂದನೂ ನಾನು ಹೋಗಿಲ್ಲ, ನಾನು ಮಾತಾಡಿಲ್ಲ, ಯಾರಿಗೋಸ್ಕರ ಬಂದು ಇವ್ರಿಗೆ ಕ್ಯಾಂಡಿಡೇಟ್ ಕೊಡಿ, ಅವ್ರ ಕ್ಯಾಂಡಿಡೇಟ್ ಕೊಡಿ ಕೂಡ ಓಡಾಡಿಲ್ಲ. ಸೊ ಇವತ್ತುವರೆಗೂ ಬಂದು ನಮ್ಮ ಮೈಂಟೆನೆನ್ಸ್ ನಾವು ಆ ಥರ ಮಾಡ್ತಾ ಇರ್ತೀವಿ. ಅವರಾಗಿನೇ ಬಂದ್ರೂ ಸರಿ, ಬರದೇ ಹೋದ್ರೂ ಸರಿ, ನಮ್ಮ ಮುಖಂಡರೆಲ್ಲ ನಾವು ಕರೆದು ಇವತ್ತು ಯಾತಕ್ಕೆ ಕರೆದಿದ್ದೀನಿ ಅಂತ ಹೇಳಿದ್ರೆ, ಮುಂದಕ್ಕೆ ಹಂಗೆ ಇರಬಾರ್ದು, ನಾವೆಲ್ಲ ಬಂದು ದೂರ ದೂರ ಇರಬಾರ್ದು, ಸೇರಬೇಕು. ಯಾಕಂದ್ರೆ ಈ ಮೀಟಿಂಗ್ ನಡೆದ ನಂತರ ಸಮನ್ವಯ ಸಮಿತಿ ಬಂದು ಬಿಜೆಪಿ ಅವರ ಜೊತೆ ಬಂದು ನಾವು ಮಾತುಕತೆ ನಡೆಸಿ ಅವ್ರ ಜೊತೆ ಬಂದು ಒಂದು ಸಭೆಯನ್ನು ಬಂದು ಮಾಡಬೇಕಂತ ಒಂದು ಉದ್ದೇಶದಿಂದ ಫಸ್ಟ್ ನಾವು ನಮ್ಮ ಮನೆಯನ್ನು ಬಂದು ಸರಿಪಡಿಸ್ಕೊಳ್ಳೋಣ. ಯಾಕಂದ್ರೆ ಇದರಲ್ಲೇ ಬಂದು ಸ್ವಲ್ಪ ಗ್ರೂಪಿಸಮ್ ಮಾಡ್ಕೊಂಡಿದ್ದಾರೆ ಕೆಲವರು. ಅದು ಮೊದಲಿಂದನೂ ನಮ್ಮ ದೇವರಾಜ್ ಕಾಲದಿಂದನೂ ಅದನ್ನ ನಾವು ನೋಡ್ತಾ ಬರ್ತಾ ಇದ್ದೀವಿ. ಅದು ಯಾವಾಗಲೂ ಅದು ಸಾಯೋದಿಲ್ಲ. ಸೊ ಹಂಗಾಗಿ ಇರೋದನ್ನ ಇಟ್ಕೊಂಡು ಪಕ್ಷದ ಸಂಘಟನೆ ಮಾಡ್ಕೊಂಡು ಹೋಗ್ತೀವಿ. ಚುನಾವಣೆಯಲ್ಲಿ ಬಂದು ನಮ್ಮ ಪಕ್ಷದ ಅಭ್ಯರ್ಥಿಗೋಸ್ಕರ ನಾವು ಹೋರಾಟ ಮಾಡ್ತೀವಿ ಅಂತ ಹೇಳಿ.